ಹ್ಞೂ ಹ್ಞೂ ಯಾರದು? ದರ್ಶನ. ತಿನ್ನು, ದೋಸೆ ತಿನ್ನು. ತಿನ್ಕಂಡ ಈ ಕಡೆ ತಿರ್ಕೊಳ್ಳ. ಹ್ಞೂ, ಹಿಂಗೆ ತಿರ್ಕೊಳ್ಳ, ಕಾಣಲ್ಲ ನಿನ್ನ ಮಕ. ಹೆಂಗಾಡ? ಹ್ಞೂ, ಲೈಟ್ ಹಾಕು. ನಾನೇ ಹಾಕಿದ್ದು, ಕತ್ಲೆ ಕೂತ್ಕೊತಂದ ಮಗ ಅಂತ. ಹಾಂ, ಇಲ್ಲಿ ಅಪ್ಪ, ಅಲ್ಲಿ. ಹಾಂ, ಅಲ್ಲಿ ನೋಡು. ನನಗೆ ದೋಸೆ, ನನಗೆ ದೋಸೆ, ನನಗೆ. ಹಾಂ ಹಾಂ, ನಮ್ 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 ಸೂಪರು. ಹ್ಞೂ ಹ್ಞೂ ನಮ್ ನಮ್ ನಂಗ್ ನಂಗ್. ಹೆಂಗಪ್ಪ ತಿನ್ನೋದು? ಹೆಂಗೆ? ನಂಗ್ ನಂಗ್ ನಂಗ್. ಹೆಂಗಾಗಿಯಪ್ಪ ಹಿಂಗೆ? ನಂಗ್ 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 ನಂಗ್. ಇನ್ನೊಂದ್ಸಲ ನಂಗ್ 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 ನಂಗ್. ನೀನು ತಿನ್ನೋ. ಹ್ಞೂ ಹ್ಞೂ ನೋಡಿ ಇಲ್ಲಿ ದೋಸೆ. ಹ್ಞೂ, ನೋಡಿ ದೋಸೆಯ ಅಮ್ಮ ತಟ್ಟೆ. ಹ್ಞೂ, ನೋಡಲ್ಲಿ ದೋಸೆ, ದೋಸೆ ಚಟ್ನಿ ಎಲ್ಲ ಇದೆ. ಆಯಿತಾ? ಹ್ಞೂ ಹ್ಞೂ, ನೀನು ತಿನ್ನು.
ಸರಿ.
ತಿನ್ಕ. ಹೌ, ಹಾಂ.
ಇನ್ನ 100 ರೂಪಾಯಿ ಚೇಂಜ್ ಕೊಡ್ತಾರೆ, ಇಸ್ಕೊಪ್ಪ.
ಹಾಂ.
1800 ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಸಾಕಾ? ಸಾಕಾ? ಹ್ಞೂ ಹ್ಞೂ ಎಲ್ಗೋಯ್ತೀಯಾ? ಎಲ್ಗೋಯ್ತಿಲ್ಲ? ಹ್ಞೂ, ಪಾಪ ಇಟ್ಕೊಂಡಿದ್ಯಾ? ಹ್ಞೂ ಹ್ಞೂ, ತಗೋ ತಗೋ, ತಿನ್ನು. ಕಳ್ಳೆ ಬೇಕಾ? ಕಳ್ಳೆ. ಹ್ಞೂ. ಅಮ್ಮು, ಇಲ್ಲಿ ಕ್ಯಾಮ್ರಾ ಮುಂದೆ ಹೇಳು, ಹಾಯ್ ಹೇಳು, ಟಾಟಾ ಮಾಡು, ಟಾಟಾ ಮಾಡು ಮನೆ. ನಾನು ಬೇರೆ ಕೊಡ್ತೀನಿ ಬಿಡು, ಟಾಟಾ ಮಾಡು. ಇಲ್ಲಿ ಮಾಡಪ್ಪ, ಟಾಟಾ ಮಾಡು, ಟಾಟಾ. ಹ್ಞೂ, ನೋಡಿ ಇದು ದೋಸೆ.
1400 ರೂಪಾಯಿ ಇದೆ.
ಹ್ಞೂ
ಅವ್ರ 2000 ತಗೊಂಡಿದ್ದೀನಿ.
ಹ್ಞೂ, ದೋಸೆ ದೋಸೆ. ಹ್ಞೂ, ತಗೋ ತಗೋ ತಗೋ. ಹ್ಞೂ ಹ್ಞೂ ಎಷ್ಟೈತೆ ಇನ್ನ?
ನಿಮ್ಮ ಮನೆಗೆ 1400 ರೂಪಾಯಿ ಇದೆ.
ಅಯ್ಯಯ್ಯೋ, ಬೇಡ ಕಣೋ.
ಈಗ ಅದರಲ್ಲಿ ಆಚೆಗೆ ಹೋದ್ರಿಂದ 400 ರೂಪಾಯಿ ತಗೊಂಡಿದ್ದೀನಿ.
ಹ್ಞೂ, 1400 ರೂಪಾಯಿ ಅಷ್ಟೇನಾ?
2000 ಒಡವೆ ತಗೊಂಡಿದ್ದೀನಿ.
ಹಾಂ.
ಆಮೇಲೆ ಸ್ಕೂಲ್ ಫೀಸ್ ಕೊಟ್ಟಿದ್ದೀನಿ 1800 ರೂಪಾಯಿ.
ಹ್ಞೂ
ಇವಾಗ ಗೊತ್ತಲ್ಲ.
ಹ್ಞೂ.
ಹೋಗ್ಲಿ, ಆಮೇಲೆ ಬೇಕಂದ್ರೆ ಡ್ರಾ ಮಾಡ್ಕೊಂಬಂದ್ರಾಯ್ತು. ಆಯ್ತಾ? ತಿನ್ಕೊಂಡ? ಹ್ಞೂ, ಸೂಪರು.
ಹಬ್ಬಕ್ಕೆ ಆಯ್ತದೆ.
ಹ್ಞೂ.
ಕಬ್ಬಂತೆ, ಗೆಣಸಂತೆ, ಆಮೇಲೆ ಕಡಲೆಕಾಯಿ, ಹೂವು, ಬಾಳೆಹಣ್ಣು, ದೀಪದೆಣ್ಣೆ ಎಲ್ಲ.
ಹ್ಞೂ. ಹ್ಞೂ.
ಕರ್ಪೂರ ಎಲ್ಲ ತರಬೇಕು.
ಹ್ಞೂ. ಹ್ಞೂ ಹ್ಞೂ ಹ್ಞೂ. ಛತ್ರಿ ಆಯ್ತಾ? ಆಯ್ತಾ? ಹ್ಞೂ.